ಕಾಫಿನಾಡಲ್ಲಿ ಮುಂದುವರಿದ ಬೀಟಮ್ಮ ಗ್ಯಾಂಗ್ ಹಾವಳಿ. ಗ್ರಾಮೀಣ ಪ್ರದೇಶಗಳತ್ತ ಲಗ್ಗೆ ಇಟ್ಟ ಬೀಟಮ್ಮ ಅಂಡ್ ಟೀಂ. ಚಿಕ್ಕಮಗಳೂರು ನಗರ ವ್ಯಾಪ್ತಿಯಲ್ಲೇ ಬೀಡು ಬಿಟ್ಟಿದ್ದ ಕಾಡಾನೆಗಳು. ಒಂದು ವಾರದ ಹಿಂದೆ ಹಾಸನ ಭಾಗದಿಂದ ಆಗಮಿಸಿದ್ದ ಗ್ಯಾಂಗ್ ಇದೀಗ ತಾಲೂಕಿನ ಕೆಸರಿಕೆ ಗ್ರಾಮದಲ್ಲಿ ಬೀಡು ಬಿಟ್ಟಿರುವ ಆನೆಗಳು. ಗ್ರಾಮೀಣ ಪ್ರದೇಶದ ಜನರಲ್ಲಿ ಹಾಗೂ ಕಾಫಿ ಬೆಳೆಗಾರರಲ್ಲಿ ಆತಂಕ. ಭುವನೇಶ್ವರಿ ತಂಡ ಸಾಗಿದ್ದ ಮಾರ್ಗದಲ್ಲಿ ಸಂಚಾರ. ಎರಡು ತಿಂಗಳ ಹಿಂದೆ ಚಿಕ್ಕಮಗಳೂರು ಸಮೀಪ ಬೀಡು ಬಿಟ್ಟಿದ್ದ ಭುವನೇಶ್ವರಿ ಅಂಡ್ ಟೀಮ್. ಚಿಕ್ಕಮಗಳೂರಿನಲ್ಲಿ ಬೀಟಮ್ಮ ಅಂಡ್ ಗ್ಯಾಂಗ್ನ ಹಾವಳಿ ಮತ್ತೆ ಮುಂದುವರೆದಿದೆ. ಮೊನ್ನೆ ಮೊನ್ನೆಯಷ್ಟೇ ಚಿಕ್ಕಮಗಳೂರಿನ ಪ್ರತಿಷ್ಠಿತ ಶಾಲೆಯೊಂದರ ಆವರಣದಲ್ಲಿ ಮೂವತ್ತು ಕಾಡಾನೆಗಳು ಬೀಡು ಬಿಟ್ಟಿದ್ವು. ಈ ಬೀಟಮ್ಮ ಗ್ಯಾಂಗ್ ಉಪಟಳಕ್ಕೆ ಕಡಿವಾಣ ಹಾಕಲು ಸಾಕಾನೆ ಅಭಿಮನ್ಯು ನೇತೃತ್ವದ ತಂಡ ಅಖಾಡಕ್ಕಿಳಿದಿತ್ತು. ನಂತರ ಕೆಆರ್ಪೇಟೆ ಗ್ರಾಮದ ಶಾಲೆಯ ಹಿಂಭಾಗದ ಪ್ಲಾಂಟೇಶನ್ನಲ್ಲಿ ಮೂವತ್ತು ಕಾಡಾನೆಗಳೊಂದಿಗೆ ಬೀಟಮ್ಮ ಗ್ಯಾಂಗ್ ಬೀಡು ಬಿಟ್ಟಿತ್ತು. ಇದೀಗ ತಾಲೂಕಿನ ಕೆಸರಿಕೆ ಗ್ರಾಮದಲ್ಲಿ ಬೀಟಮ್ಮ ಅಂಡ್ ಗ್ಯಾಂಗ್ ಬೀಡು ಬಿಟ್ಟಿದ್ದು ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಿದೆ. ಅಲ್ಲದೆ ಭುವನೇಶ್ವರಿ ತಂಡ ಸಾಗಿದ್ದ ಮಾರ್ಗದಲ್ಲೇ ಈ ಬೀಟಮ್ಮ ಅಂಡ್ ಗ್ಯಾಂಗ್ ಸಂಚಾರ ನಡೆಸಿದೆ. ಎರಡು ತಿಂಗಳ ಹಿಂದೆಯಷ್ಟೇ ಚಿಕ್ಕಮಗಳೂರು ಸಮೀಪ ಭುವನೇಶ್ವರಿ ಅಂಡ್ ಟೀಂ ಬೀಡು ಬಿಟ್ಟಿತ್ತು. ಈಗ ಬೀಟಮ್ಮ ಅಂಡ್ ಟೀಂ ಗ್ರಾಮೀಣ ಪ್ರದೇಶಗಳತ್ತ ಲಗ್ಗೆ ಇಟ್ಟಿದ್ದು, ಕೆಸರಿಕೆ ಗ್ರಾಮದಲ್ಲಿ ಕಾಫಿ ಬೆಳೆಗಾರರು ಹಾಗೂ ಸುತ್ತಮುತ್ತಲಿನ ಜನ ಸಾಕಷ್ಟು ಆತಂಕಕ್ಕೊಳಗಾಗಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.